ವೈಕುಂಠ ಏಕಾದಶಿಯ ಪರ್ವಕಾಲವನ್ನು ವಿಷ್ಣು ಆರಾಧಕ ಭಕ್ತ ಬಾಂಧವರು ಒಳಗೊಂಡಂತೆ ಸರ್ವ ಭಕ್ತ ಬಾಂಧವರು ವಿಷ್ಣುಮಯ ದೇವಸ್ಥಾನಗಳಲ್ಲಿ ಶ್ರದ್ಧಾಭಕ್ತಿಯಿಂದ ಭಕ್ತಿಯ ನಾಮಸ್ಮರಣೆ ಮಾಡುವ ಮೂಲಕ ವಿವಿಧ ಧಾರ್ಮಿಕ ಆಚರಣೆಗಳು, ವಿಶೇಷ ದರ್ಶನಾವಕಾಶ, ಪೂಜೆ, ಅಭಿಷೇಕ ಹೀಗೆ ವಿವಿಧ ರೀತಿಯಲ್ಲಿ ಧಾರ್ಮಿಕ ಆಚರಣೆಗಳನ್ನು ಆಚರಿಸುವ ಮೂಲಕ ವೈಕುಂಠ ಏಕಾದಶಿಯ ಪರ್ವಕಾಲವನ್ನು ಸರ್ವ ಭಕ್ತ ಬಾಂಧವರು ಶ್ರದ್ಧಾಭಕ್ತಿಯಿಂದ ಆಚರಿಸಿದ್ದು ವೈಕುಂಠ ಏಕಾದಶಿಯ ವಿಶೇಷವಾಗಿತ್ತು. ಈ ನಿಮಿತ್ತವಾಗಿ ದೇವಸ್ಥಾನಗಳಲ್ಲಿ ಪಂಚಾಮೃತ ಅಭಿಷೇಕ, ಕ್ಷೀರ ಅಭಿಷೇಕ ಹೀಗೆ ಆಯಾ ದೇವಸ್ಥಾನಗಳ ವ್ಯವಸ್ಥಾಪಕರ ಆಯೋಜನೆ ಹಾಗೂ ಸೇವಾಕರ್ತರ ಭಕ್ತಿಯ ಸೇವೆಗೆ ಅನುಗುಣವಾಗಿ ಪೂಜೆಯನ್ನು ನೆರವೇರಿಸುವ ಮೂಲಕ ವೈಕುಂಠ ಏಕಾದಶಿಯ ಆಚರಣೆಯನ್ನು ವಿಶೇಷವಾಗಿ ಆಚರಿಸಲಾಯಿತು. ವಿಷ್ಣುಮಯ ದೇವಸ್ಥಾನಗಳಾಗಿರುವಂತಹ ಕೃಷ್ಣ ರುಕ್ಮಿಣಿ ದೇವರ ದೇವಸ್ಥಾನ, ನರಸಿಂಹಸ್ವಾಮಿ ದೇವಸ್ಥಾನ, ಪಾಂಡುರಂಗ ರುಕ್ಮಾಯಿ ದೇವರ ದೇವಸ್ಥಾನ, ಕಲ್ಯಾಣ ವೆಂಕಟೇಶ್ವರ ದೇವಸ್ಥಾನ, ತಿರುಮಲ ದೇವಸ್ಥಾನ ಹೀಗೆ ಸುಕ್ಷೇತ್ರ ಪಂಡರಾಪುರ, ತಿರುಪತಿ, ಉಡುಪಿ ಮತ್ತಿತರೆ ಪ್ರಾಂತ್ಯಗಳಲ್ಲಿ ವಿಶೇಷವಾದ ರಥೋತ್ಸವಾದಿ ಕಾರ್ಯಕ್ರಮಗಳನ್ನು ಆಚರಿಸಿದ್ದು ಕೂಡ ವಿಶೇಷವಾಗಿತ್ತು. ಜೊತೆ ಜೊತೆಗೆ ದಿಂಡಿ ಮಹೋತ್ಸವ, ಪಾರಾಯಣ ಹೀಗೆ ಭಕ್ತ ಬಾಂಧವರನೇಕರು ತಮ್ಮ ತಮ್ಮ ಪ್ರಾಂತ್ಯದಲ್ಲಿ ಇರುವಂತಹ ಧಾರ್ಮಿಕ ಸಂಪ್ರದಾಯಗಳ ಆಚರಣೆಗೆ ಅನುಗುಣವಾಗಿ ವೈಕುಂಠ ಏಕಾದಶಿಯನ್ನು ಆಚರಿಸಿದ್ದು ವೈಕುಂಠ ಏಕಾದಶಿಯ ವಿಶೇಷವಾಗಿತ್ತು. ಭಕ್ತ ಬಾಂಧವರನೇಕರು ಉಪವಾಸ ನಿರತರಾಗಿ ಹಾಗೂ ಭಕ್ತಿಯ ನಾಮಸ್ಮರಣೆಯನ್ನು ಮಾಡುವ ಮೂಲಕ ದೇವರ ಉಪಾಸನೆ ಮಾಡುವುದರೊಂದಿಗೆ ಏಕಾದಶಿ ಆಚರಿಸಿದ್ದು ವಿಶೇಷವಾಗಿತ್ತು. ವೈಕುಂಠ ಏಕಾದಶಿಯನ್ನು ಪುತ್ರದ ಏಕಾದಶಿ, ಮೋಕ್ಷದ ಏಕಾದಶಿ ಅಂತಲೂ ಕರೆಯಲ್ಪಡುವಂಥದ್ದು. ಈ ವೈಕುಂಠ ಏಕಾದಶಿಯನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಿದರೆ ಇಷ್ಟಾರ್ಥ ಸಿದ್ಧಿಗಳು ಪ್ರಾಪ್ತಿಯಾಗುತ್ತವೆಂಬ ನಂಬಿಕೆಯುಳ್ಳಂತಹ ಭಕ್ತ ಬಾಂಧವರು ವೈಕುಂಠ ಏಕಾದಶಿಯನ್ನು ಶ್ರದ್ಧೆಯಿಂದ ಆಚರಿಸಿದ್ದು ವಿಶೇಷವಾಗಿತ್ತು. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಲಭ್ಯವಾಗಿರುವಂತಹ ಚಿತ್ರಪಟಗಳು ಮತ್ತು ದೃಶ್ಯಾವಳಿಗಳನ್ನು ಆಧರಿಸಿ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಪ್ರೋತ್ಸಾಹಿಸಿ ಪರಮಾತ್ಮ ಮಹಾವಿಷ್ಣುವಿನ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ತಮ್ಮೆಲ್ಲರಲ್ಲಿ ಭಕ್ತಿಯಿಂದ ಪ್ರಾರ್ಥಿಸುತ್ತೇವೆ. ನಮಸ್ಕಾರಗಳು.